ಕರಾವಳಿ ಹಾಗೂ ಮಲೆನಾಡಿನಲ್ಲಿ ಧಾರಾಕಾರ ಮಳೆ ಮುಂದುವರೆದಿದ್ದು ಅವಾಂತರಗಳ ಮೇಲೆ ಅವಾಂತರ ಸಂಭವಿಸ್ತಾ ಇವೆ. ಭಾರೀ ಮಳೆಯಿಂದಾಗಿ ಹಾಸನ ಸುಬ್ರಹ್ಮಣ್ಯ ರೈಲ್ವೆ ಮಾರ್ಗದ ಯಡಕಮುರಿ ಬಳಿಯಲ್ಲಿ ಗುಡ್ಡ ಕುಸಿತು. ಪರಿಣಾಮ ಬೆಂಗಳೂರು ಹಾಸನ ಮಂಗಳೂರು ರೈಲು ಸಂಚಾರ ಬಂದಾಗಿದೆ. ಕುಸಿದ ಗುಡ್ಡದ ಮಣ್ಣು ತೆರವಿಗೆ ರೈಲ್ವೆ ಇಲಾಖೆ ಹರಸಾಹಸ ಪಡ್ತಾ ಇದೆ. ಹೀಗಾಗಿ ಇವತ್ತು ರೈಲುಗಳ ಸಂಚಾರದಲ್ಲಿ ವ್ಯತ್ಯಯವಾಗುವಂತ ಸಾಧ್ಯತೆ ಇದೆ. ಮತ್ತೊಂದು ಕಡೆ ರೈಲು ಸಂಚಾರ ವ್ಯತ್ಯಯದಿಂದಾಗಿ ಕೆಲಕಾಲ ಸುಬ್ರಹ್ಮಣ್ಯ ರೋಡ್ ರೈಲು ನಿಲ್ದಾಣದಲ್ಲಿ ಪ್ರಯಾಣಿಕರು ಹಾಗೂ ಸಿಬ್ಬಂದಿ ಮಧ್ಯದಲ್ಲಿ ವಾಗ್ವಾದ ನಡೆದಿದೆ. ಸ್ಥಳಕ್ಕೆ ಆಗಮಿಸಿದಂತ ಪೊಲೀಸರು ನಡೆದ ವಿಷಯವನ್ನು ತಿಳಿಸಿ ಸಮಸ್ಯೆಯನ್ನ ಬಗೆಹರಿಸಿದರು ಹಾಗೂ ಸುಬ್ರಹ್ಮಣ್ಯದಲ್ಲಿ ಸಿಲುಕಿದ್ದ ಪ್ರಯಾಣಿಕರಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು.
ರೈಲು ಮಾರ್ಗ ಮಾತ್ರವಲ್ಲದೆ ಬೆಂಗಳೂರು ಮಂಗಳೂರು ಸಂಪರ್ಕ ಚಿಕ್ಕಮಗಳೂರಿನ ಚಾರ್ಮಡಿ ಘಾಟ್ನಲ್ಲೂ ಗುಡ್ಡ ಕುಸಿದು ಅವಾಂತರವಾಗಿತ್ತು. ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರದ ಬಳಿ ಗುಡ್ಡ ಕುಸಿದಿತ್ತು. ಪರಿಣಾಮ ಮಂಗಳೂರು ಕಡೆಗೆ ಹೋಗ್ತಿದ್ದಂತಹ ಎಲ್ಲಾ ವಾಹನಗಳಿಗೂ ತಡೆ ನೀಡಲಾಗಿತ್ತು. ಹೀಗಾಗಿ ಟ್ರಾಫಿಕ್ನಿಂದ ವಾಹನ ಸವಾರರು ಪರದಾಡಬೇಕಾಯಿತು.
ದಕ್ಷಿಣ ಕನ್ನಡದಲ್ಲಿ ಭಾರೀ ಮಳೆ ಜೊತೆಗೆ ಬಿರುಗಾಳಿ ಅಬ್ಬರವು ಜೋರಾಗಿದೆ. ಸೂರತ್ಕಲ್ನ ಕಾಟಿಪಳ್ಳ ಕೃಷ್ಣಾಪುರದಲ್ಲಿ ಭಾರೀ ಬಿರುಗಾಳಿ ಬೀಸಿದ್ದು ಅವಾಂತರವನ್ನೇ ಸೃಷ್ಟಿ ಮಾಡಿದೆ. ಗ್ರಾಮದ ಹಲವು ಮನೆಗಳ ಛಾವಣಿ ಹಾರು ಹೋಗಿದ್ದು ವಿದ್ಯುತ್ ಕಂಬಗಳು ಧರೆಗೆ ಉರುಳಿವೆ. ಜೊತೆಗೆ ದೊಡ್ಡ ದೊಡ್ಡ ಗಾತ್ರದ ಮರಗಳು ಧರಾಶಾಹಿಯಾಗಿವೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಬಿಟ್ಟು ಬೀಳದೆ ಮಳೆ ಸುರಿಯುತ್ತಿದ್ದು, ಇದರ ಪರಿಣಾಮ ನದಿಗಳೆಲ್ಲ ತುಂಬಿ ಹರಿತಿವೆ. ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಬಳಿಯ ನೇತ್ರಾವತಿ ನದಿಯಲ್ಲಿ ಕೊಚ್ಚಿ ಹೋಗ್ತಿದ್ದ ದನವನ್ನ ರಕ್ಷಣೆ ಮಾಡಲಾಗಿದೆ. ಬೋಟ್ ಮೂಲಕ ನದಿ ನೀರಿಗಿಳಿದ ಹೋಂಗಾರ್ಡ್ ಸಿಬ್ಬಂದಿ ಕೊಚ್ಚಿ ಹೋಗ್ತಿದ್ದ ದನವನ್ನ ನದಿ ತೀರಕ್ಕೆ ತಂದು ಬಿಟ್ಟಿದ್ದಾರೆ.
ಶಿರೂರು ಗುಡ್ಡ ಕುಸಿತ ದುರಂತದ ಮಣ್ಣು ತೆರವು ಕಾರ್ಯಾಚರಣೆ 12ನೇ ದಿನ ಕಾಲಿಟ್ಟಿದೆ. ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದ್ರೂ ಕೂಡ ಲಾರಿಯನ್ನ ಮೇಲಕ್ಕೆ ಎತ್ತುವುದಕ್ಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಇವತ್ತು ಮತ್ತೊಂದು ಹೊಸ ರೂಪದ ಕಾರ್ಯಾಚರಣೆಗೆ ಜಿಲ್ಲಾಡಳಿತ ಮುಂದಾಗಿದೆ. ಫ್ಲೋಟಿಂಗ್ ಪ್ಲಾಟ್ಫಾರ್ಮ್ ಹಾಕ್ಬಿಟ್ಟು ಕಾರ್ಯಾಚರಣೆಗೆ ನಿರ್ಧಾರವನ್ನ ಮಾಡಲಾಗಿದೆ. ಹೀಗಾಗಿ ಗೋವಾದಿಂದ ಫ್ಲೋಟಿಂಗ್ ಪ್ಲಾಟ್ಫಾರ್ಮ್ ತಂಡ ಆಗಮಿಸ್ತಾ ಇದ್ದು ಕಾರ್ಯಾಚರಣೆ ನಡೆಯಲಿದೆ.
11ನೇ ದಿನ ಈಗ ಕಾರ್ಯಾಚರಣೆ ಅಂತೂ ಮುಕ್ತಾಯದ ಹಂತಕ್ಕೆ ಬಂದಿದೆ. 11ನೇ ದಿನದ್ದು ಅದು ಡಿಟೆಕ್ಟೆಡ್ ಪ್ಲೇಸಲ್ಲಿ ಕಾರ್ಯಾಚರಣೆ ಮಾಡಲಿಕ್ಕೆ ಆಗ್ತಾ ಇದೆಯಾ ಅಥವಾ ಇಲ್ಲ ಎನ್ನುವಂಥ ಒಂದು ಮಾಹಿತಿಯನ್ನು ನೀವೇ ಖಾತ್ರಿಪಡಿಸಬೇಕಾಗಿದೆ.
ನಿನ್ನೆ ನಾವು ಈವ್ನಿಂಗ್ ಪ್ರೆಸ್ ಮೀಟ್ ಮಾಡಿದಾಗ ನೈಟು ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದೀವಿ. ಬಟ್ ನಿನ್ನೆ ನೈಟ್ ಪೂರ್ತಿ ಮಳೆ ಇತ್ತು. ಆ radar, drone based radar use ಮಾಡಲಿಕ್ಕೆ ಆಗಿಲ್ಲ. ಇವತ್ತು ನಿನ್ನೆ ಹೇಳುವ ತರ 3 ಪಾಯಿಂಟ್ ಐಡೆಂಟಿಫೈ ಆಗಿದೆ. ಅದು ಕನ್ಫರ್ಮೇಶನ್ ಕೊಡ್ತಾ ಇದ್ದಾರೆ. ಅದು ಅಫಿಷಿಯಲಿ ನಮಗೆ ಕಮ್ಯುನಿಕೇಟ್ ಮಾಡಬೇಕು. ಅವರು ಕೊಟ್ಟಿದ ಮೇಲೆ ನಾವು ನೇವಿ ಅವರಿಗೆ ಕಮ್ಯುನಿಕೇಟ್ ಮಾಡಿ ಆ ಪರ್ಟಿಕ್ಯುಲರ್ ಲೊಕೇಶನ್ ಅಲ್ಲಿ ಸರ್ಚ್ ಮಾಡ್ತೀವಿ.
ಒಳಗಡೆ ಲಾರಿ ಇದೆ ಎನ್ನುವಂಥ ಬಗ್ಗೆ ಡಿಟೆಕ್ಟ್ ಆಗಿದೆ. ಆದರೆ ಅಲ್ಲಿ ಮುಳುಗು ತಜ್ಞರು ಹೋಗಿ ಏನು ಕಾರ್ಯಾಚರಣೆ ಮಾಡಲು ಆಗಲ್ಲ. ಯಾಕಂದರೆ ಗಂಗಾವಳಿ ನದಿ ಹರಿವು ಜಾಸ್ತಿ ಇದೆ. ಹೀಗೆ ನದಿ ಹರಿವು ಜಾಸ್ತಿ ಆಗ್ತಾ ಇದ್ರೆ ಏನು ಹವಾಮಾನ ವೈಪರೀತ್ಯ, ಅದರಲ್ಲಿ ಯಾವುದೇ ತಪ್ಪು ಒಪ್ಪು ಹೇಳೋಕ್ಕಾಗಲ್ಲ. ಹೀಗೆ ಮುಂದುವರಿತದೆ, ಇನ್ನೆಷ್ಟು ಕಾಲ ಬೇಕಾಗ್ಬೋದು ಎನ್ನುವಂಥ ಬಗ್ಗೆ.
ಇಲ್ಲ, ಟೈಮಿಂಗ್ ಎಕ್ಸಾಕ್ಟ್ಲಿ ನಾವು ಹೇಳಲಿಕ್ಕಾಗಲ್ಲ. ನಾವು ಕಂಟಿನ್ಯೂಸ್ ಆಗಿ ಎಫರ್ಟ್ ಹಾಕ್ತಾ ಇರ್ತೀವಿ. ಇವತ್ತೊಂದು ಪ್ರಯತ್ನ ಮಾಡ್ತೀವಿ. ಫಂಟೂನ್ ಅಂತ ಒಂದು ಪ್ಲಾಟ್ಫಾರ್ಮ್ ತರ ಫ್ಲೋಟಿಂಗ್ ಪ್ಲಾಟ್ಫಾರ್ಮ್ ಒಂದು ತರಿಸ್ತಾ ಇದ್ದೀವಿ. ಅದು ಇಟ್ಕೊಂಡು, ಅದು ಆಂಕರ್ ಆಗಿ ಇಟ್ಕೊಂಡು ಡೈವ್ ಮಾಡೋದಕ್ಕೆ ಒಂದು ಪ್ರಯತ್ನ. We are trying it out. If it works, ಒಳ್ಳೇದು, ವರ್ಕ್ ಆಗಿಲ್ಲ ಅಂದ್ರೆ ಮುಂದಿನ ನಾವು ಡಿಸಿಷನ್ ತಗೊಳ್ತೀವಿ.
ತಾತ್ಕಾಲಿಕವಾಗಿ ಈ ಕಾರ್ಯಾಚರಣೆ ಸ್ಥಗಿತ ಮಾಡುವಂಥದ್ದೇನಾದರೂ ಪ್ಲಾನ್ ಇದೆಯಾ ಅಂತ?
ಇಲ್ಲ, ನಾವು ಸ್ಥಗಿತ ಮಾಡಲಿಕ್ಕೆ ಆಗಲ್ಲ, because ಇನ್ನೂ ಕೂಡ ನಮ್ಮಲ್ಲಿ 3 ಬಾಡಿ ಮಿಸ್ಸಿಂಗ್ ಇದೆ. ನಾವು coast guard helicopter chopper ಇಟ್ಕೊಂಡು ನಾವು ಸರ್ಚ್ ಅದು ನಾವು ಪ್ರಯತ್ನ ಮಾಡ್ತೀವಿ. ಅಂಡ್ ಇಲ್ಲೂ ಕೂಡ ಇದು ಒಂದು ಹೊಸ ಟೆಕ್ನಾಲಜಿ ಇಟ್ಕೊಂಡು ಟ್ರೈ ಮಾಡೋದಕ್ಕೆ ನೋಡ್ತಾ ಇದ್ವಿ. ಮತ್ತೆ I have written to navy as well as army ಎಕ್ಸ್ಟೆನ್ಷನ್ಗೆ ನಮ್ಮ ಕಡೆಯಿಂದ ಬರೆದಿದ್ದೀವಿ. ಕಂಟಿನ್ಯೂಸ್ ಎಫರ್ಟ್ ಆಗುತ್ತೆ ಇಲ್ಲಿ.
ಕೃಷ್ಣಾ ನದಿಗೆ ಒಳಹರಿವು ಹೆಚ್ಚಾಗಿದೆ. ನೀರಿನ ಹರಿವು ಹೆಚ್ಚಾಗಿರುವ ಹಿನ್ನೆಲೆ ಗೂಗಲ್ ಬ್ಯಾರೇಜ್ಗೆ ಮುಳುಗಡೆ ಭೀತಿ ಎದುರಾಗಿದೆ. ಬ್ಯಾರೇಜ್ನಲ್ಲಿ ಒಟ್ಟು 69 ಗೇಟ್ಗಳಿದ್ದು ಆ ಪೈಕಿ 65 ಗೇಟ್ಗಳನ್ನು ಓಪನ್ ಮಾಡಲಾಗಿದೆ. ಇನ್ನು 4 ಗೇಟ್ಗಳನ್ನು ಓಪನ್ ಮಾಡಲು ಮೀನುಗಾರರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದೆಡೆ ಸ್ಥಳಕ್ಕೆ ಆಗಮಿಸಿದ ರೈತರು ನೀರು ಬಿಡುವಂತೆ ಒತ್ತಾಯಿಸಿದರು. ಬ್ಯಾರೇಜ್ನಿಂದ ನೀರು ಹೊರಬಿಡದಿದ್ರೆ ನಮ್ಮ ಜಮೀನುಗಳಿಗೆ ನೀರು ನುಗ್ಗಿ ಕೃಷಿ ಹಾಳಾಗುವ ಸಾಧ್ಯತೆ ಇದೆ. ಕೂಡಲೇ ಗೇಟ್ ತೆಗೆದು ನೀರು ಬಿಡಬೇಕು ಅಂತ ಆಗ್ರಹಿಸಿದ್ರು. ಈ ವೇಳೆ ಬ್ಯಾರೇಜ್ ಬಳಿ ಕೆಲಕಾಲ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು.
ಕೆಆರ್ಎಸ್ ಹಾಗೂ ಕಬಿನಿ ಡ್ಯಾಂಗಳು ಭರ್ತಿಯಾಗಿವೆ. ಜುಲೈನಲ್ಲೇ ಭಾರೀ ಮಳೆಯಿಂದಾಗಿ ಅಣೆಕಟ್ಟೆಗಳು ಭರ್ತಿಯಾಗಿರುವುದು ಮಂಡ್ಯ, ಮೈಸೂರು ಭಾಗದ ಜನಕ್ಕೆ ಹಾಗೆ ಬೆಂಗಳೂರು ಜನಕ್ಕೆ ಭಾರೀ ಖುಷಿಯಾಗಿದೆ. ಈ ವರ್ಷ ಬೇಸಿಗೆಗೆ ನೀರಿನ ಅಭಾವ ಅಷ್ಟಾಗಿರಲ್ಲ. ಇದೇ 29ಕ್ಕೆ ಡ್ಯಾಂಗಳಿಗೆ ಸಿಎಂ ಹಾಗೂ ಡಿಸಿಎಂ ಬಾಗಿನವನ್ನು ಅರ್ಪಿಸಲಿದ್ದಾರೆ.
ಕಾವೇರಿ ಕೊಳ್ಳದಲ್ಲಿ ಬಿಟ್ಟು ಬಿಡದೆ ಮಳೆಯಾಗ್ತಿರೋದ್ರಿಂದ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ 9 ಗ್ರಾಮಗಳ ಜನರಿಗೆ ನೆರೆ ಆತಂಕ ಶುರುವಾಗಿದೆ. ಜಲಾಶಯಗಳಿಂದ ಭಾರೀ ಪ್ರಮಾಣದ ನೀರು ಹೊರಬಿಡಲಾಗ್ತಿದ್ದು ಊರಿಗೆ ಊರೇ ಮುಳುಗಿ ಹೋಗುವ ಭೀತಿ ಎದುರಾಗಿದೆ. ಇಂದು ಮಧ್ಯಾಹ್ನ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ನೆರೆ ಪ್ರದೇಶಕ್ಕೆ ಭೇಟಿ ಕೊಟ್ಟು ಪ್ರವಾಹ ಪರಿಸ್ಥಿತಿಯನ್ನ ಅವಲೋಕಿಸಲಿದ್ದಾರೆ.
ಮಲೆನಾಡಿನಲ್ಲಿ ಮಹಾಮಳೆ ಅವಾಂತರಗಳು ಮುಂದುವರೆದಿವೆ. ರಾತ್ರಿ ಶಿವಮೊಗ್ಗ ಸಾಗರ ನಡುವಿನ ರೈಲ್ವೆ ಹಳಿ ಮೇಲೆ ಭಾರೀ ಗಾತ್ರದ ಮರವೊಂದು ಉರುಳಿ ಬಿದ್ದಿತ್ತು. ಅರಸಾಳು ಬಳಿಯಲ್ಲಿ ಮರ ಬಿದ್ದ ಪರಿಣಾಮ ರೈಲು ಸಂಚಾರ 3-4 ಗಂಟೆಗಳ ಕಾಲ ಸ್ಥಗಿತವಾಗಿತ್ತು. ಸ್ಥಳಕ್ಕೆ ಆಗಮಿಸಿದ ರೈಲ್ವೆ ಸಿಬ್ಬಂದಿ ಮರ ತೆರವು ಮಾಡಿ ರೈಲು ಸಂಚಾರಕ್ಕೆ ಅನುವನ್ನು ಮಾಡಿಕೊಂಡರು.
ಮಲೆನಾಡಿನಲ್ಲಿ ಮಳೆ ಅಬ್ಬರ ಮುಂದುವರೆದಿದೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ, ಸಾಗರ, ಸೊರಬ ಹಾಗೂ ಹೊಸನಗರ ತಾಲೂಕುಗಳ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಮಳೆಯಿಂದಾಗಿ ಹಳ್ಳಕೊಳ್ಳ ನದಿಗಳೆಲ್ಲ ಭರ್ತಿಯಾಗಿವೆ. ಕಾಡಂಚಿನ ಶಾಲಾ ಮಕ್ಕಳಿಗೆ ಸಮಸ್ಯೆಯಾಗ್ತಿದೆ.
ಪಶ್ಚಿಮ ಘಟ್ಟ ಬೆಳಗಾವಿ ಜಿಲ್ಲೆಯಲ್ಲಿ ಮಳೆ ಆರ್ಭಟ ಹೆಚ್ಚಾಗಿದೆ. ಬೆಳಗಾವಿ ಜಿಲ್ಲೆಯ 14 ತಾಲೂಕುಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ರಾಮದುರ್ಗ ತಾಲೂಕು ಹೊರತುಪಡಿಸಿ ಬೆಳಗಾವಿ, ಖಾನಾಪುರ, ಕಿತ್ತೂರು, ಬೈಲಹೊಂಗಲ, ಸವದತ್ತಿ, ಗೋಕಾಕ್, ಮೂಡಲಗಿ, ನಿಪ್ಪಾಣಿ, ಚಿಕ್ಕೋಡಿ, ಹುಕ್ಕೇರಿ, ರಾಯಬಾಗ, ಅಥಣಿ, ಕಾಗವಾಡ, ಯರಗಟ್ಟಿ ತಾಲೂಕಿನಲ್ಲಿ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಕಳೆದ 10 ದಿನಗಳಿಂದ ಜಿಲ್ಲೆಯಲ್ಲಿ ಬಿಟ್ಟು ಬಿಡದೆ ಮಳೆ ಸುರಿತಾ ಇದ್ದು ನದಿ, ಹಳ್ಳ, ನಾಲೆಗಳು ಉಕ್ಕಿ ಹರಿತಾ ಇವೆ. ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ರಜೆ ಘೋಷಿಸಿ ಡಿಸಿ ಮೊಹಮ್ಮದ್ ರೋಷನ್ ಆದೇಶವನ್ನು ಹೊರಡಿಸಿದ್ದಾರೆ.
ಮಹಾರಾಷ್ಟ್ರದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇರೋದ್ರಿಂದ ಆಲಮಟ್ಟಿ ಡ್ಯಾಂಗೆ ಭಾರೀ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಇದರ ಪರಿಣಾಮ ವಿಜಯಪುರ ಜಿಲ್ಲೆಯ ಅರಳಿದಿನ್ನಿ ಸುತ್ತಮುತ್ತಲಿನ ಹಲವಾರು ಹಳ್ಳಿಗಳು ಜಲಾವೃತವಾಗುವಂತ ಆತಂಕ ಕಾಡ್ತಾ ಇದೆ. ಜಲಾಶಯದಿಂದ 3 ಲಕ್ಷ ಕ್ಯೂಸೆಕ್ ನೀರನ್ನು ಹೊರಬಿಡಲಾಗ್ತಾ ಇದ್ದು ನೂರಾರು ಎಕರೆ ರೈತರ ಭೂಮಿ ಜಲಾವೃತವಾಗಿದೆ. ನದಿ ತೀರದಲ್ಲಿರುವಂತಹ ಹಳ್ಳಿಗಳಲ್ಲಿ ಎಚ್ಚರಿಕೆಯಿಂದ ಇರುವಂತೆ ಅಧಿಕಾರಿಗಳು ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ.
ಇತ್ತ ಹಾವೇರಿ ಜಿಲ್ಲೆಯಲ್ಲೂ ಮಹಾಮಳೆ ಅವಾಂತರ ಸೃಷ್ಟಿಸಿದೆ. ವರದಾ ನದಿ ಉಕ್ಕಿ ಹರಿತಿರೋದ್ರಿಂದ ಕರ್ನಾಟಕದ ಎರಡನೇ ರಾಯರ ಮಠವಾದ ಹೊಸ ರೀತಿಯ ರಾಘವೇಂದ್ರ ಸ್ವಾಮಿಗಳ ಮಠ ಮುಳುಗಡೆಯಾಗಿತ್ತು. ಸದ್ಯ 5 ದಿನಗಳ ಬಳಿಕ ನೀರು ಇಳಿಕೆಯಾಗಿದ್ದು ಮಠದ ಸಾಮಗ್ರಿಗಳನ್ನು ಬೇರೆಡೆಗೆ ಸ್ಥಳಾಂತರ ಮಾಡಲಾಯಿತು.
ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ತಾಲೂಕಿನ ಕಿತ್ತೂರ ಗ್ರಾಮದಲ್ಲಿ ಮಳೆ ಬಂದ್ರೆ ಸಾಕು ಇಲ್ಲಿನ ಜನ ನರಕವನ್ನ ಅನುಭವಿಸ್ತಾರೆ. ರಸ್ತೆಗಳೆಲ್ಲ ಕೆಸರು ಗದ್ದೆ ತರ ಆಗ್ಬಿಟ್ಟು ಹದಗೆಟ್ಟ ರಸ್ತೆಯಲ್ಲೇ ಬಂದ ಸಾರಿಗೆ ಬಸ್ ಸಿಲುಕಿಕೊಂಡಿದೆ. ಎಷ್ಟೇ ಮಾಡಿದ್ರೂ ಒಂದಡಿಯೂ ಮುಂದೆ ಹೋಗದೇ ಇದ್ದಾಗ ಜೆಸಿಬಿಯಿಂದ ಎಳೆದು ಹೊರಗಡೆ ತೆಗೆದಿದ್ದಾರೆ. ಸುಮಾರು 2 ಕಿಲೋಮೀಟರ್ ದೂರ ರಸ್ತೆ ಹದಗೆಟ್ಟಿದ್ದು ಕಾಮಗಾರಿ ಮಾಡುವಂತೆ ಎಷ್ಟೇ ಮನವಿ ಮಾಡಿದ್ರೂ ಯಾರೊಬ್ರು ಕ್ಯಾರೆ ಅಂತಿಲ್ಲ ಅಂತ ಜನ ಕೇಳಿಕಾರಿದ್ದಾರೆ.
ಮಹಾರಾಷ್ಟ್ರದಲ್ಲಿ ಭಾರೀ ಮಳೆಯಾಗ್ತಿರೋದ್ರಿಂದ ಕೃಷ್ಣಾ ನದಿ ತುಂಬಿ ಹರಿತಿದೆ. ಕೃಷ್ಣಾ ನದಿ ಪಾತ್ರದಲ್ಲಿ ಪ್ರವಾಹದ ಪರಿಸ್ಥಿತಿ ಇದ್ರೂ ಕೂಡ ಕೃಷ್ಣಾ ನದಿಯಿಂದ ಕೆರೆ ತುಂಬಿಸುವ ಯೋಜನೆಗೆ ನೀರು ಹರಿಸ್ತಿಲ್ಲ ಅಂತ ಆರೋಪಿಸಿರುವ ರೈತರು ಕೃಷ್ಣಾ ಜಲಭಾಗ್ಯ ನಿಗಮದ ವಿರುದ್ಧ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹನುಮಸಾಗರದಲ್ಲಿ ಪ್ರತಿಭಟನೆ ನಡೆಸಿರುವ ರೈತರು ಸೋಮವಾರದೊಳಗೆ ಕೆರೆ ತುಂಬಿಸುವ ಯೋಜನೆಗೆ ನೀರು ಹರಿಸದೇ ಇದ್ರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಉತ್ತರಾಖಂಡ್ನ ಹಲವೆಡೆ ಭಾರೀ ಮಳೆ ಸುರಿತಾ ಇದೆ. ಚಮೋಲಿ ಜಿಲ್ಲೆಯಲ್ಲಿ ಸುರಿತಿರುವಂತಹ ನಿರಂತರ ಮಳೆಯಿಂದಾಗಿ ಬದರಿನಾಥದ ಅಲಕಾನಂದ ನದಿ ನೀರಿನ ಮಟ್ಟ ಗಣನೀಯವಾಗಿ ಏರಿಕೆಯಾಗಿದೆ. ಹೀಗಾಗಿ ನದಿ ದಡದಲ್ಲಿ ವಾಸಿಸುವ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರವನ್ನ ಮಾಡಲಾಗ್ತಾ ಇದೆ.
ಗುಜರಾತ್ನಲ್ಲೂ ಮಳೆರಾಯ ಅಬ್ಬರಿಸಿ ಬೊಬ್ಬರಿಸಿದ್ದು ಹಲವೆಡೆ ಅವಾಂತರಗಳನ್ನೇ ಸೃಷ್ಟಿಸಿದ್ದಾನೆ. ಅದರಲ್ಲೂ ನವಸಾರಿಯಲ್ಲಂತೂ ಗ್ರಾಮಗಳೆಲ್ಲ ಕೆರೆಯಂತಾಗಿವೆ. ಮಿಥಿಲಾ ನಗರದಲ್ಲಿ ಒಂದು ಮಗು ಸೇರಿ ಐವರನ್ನ ಎನ್ಡಿಆರ್ಎಫ್ ತಂಡ ರಕ್ಷಣೆ ಮಾಡಿದೆ. ಈವರೆಗೆ ಎನ್ಡಿಆರ್ಎಫ್ ತಂಡ 30 ಮಂದಿಯನ್ನ ರಕ್ಷಣೆ ಮಾಡಿದೆ.
ಮುಡಾ ಹಗರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ. ಮುಡಾದಿಂದ ಕೇಂದ್ರ ಸಚಿವ HD Kumaraswamy ಕೂಡ ಸೈಟ್ ಪಡೆದಿದ್ರು. 1984ರಲ್ಲಿ ಕೈಗಾರಿಕಾ ಪ್ರದೇಶದಲ್ಲಿ HDಕೆಗೆ 2.333 ಚದರ ಗಜ ನಿವೇಶನ ನೀಡಲಾಗಿತ್ತು. ಕುಮಾರಸ್ವಾಮಿ ಸೈಟ್ ಪಡೆದ ಬಗ್ಗೆ ಸಚಿವ ಭೈರತಿ ಸುರೇಶ್ ದಾಖಲೆಯನ್ನ ರಿಲೀಸ್ ಮಾಡಿದ್ದಾರೆ. ಕುಮಾರಸ್ವಾಮಿ ಮಾತ್ರ ಅಲ್ಲ, ಜೆಡಿಎಸ್ ನಾಯಕರಾದ ಸಾರಾ ಮಹೇಶ್, ಜಿಟಿ ದೇವೇಗೌಡ ಕೂಡ ಮುಡಾ ಸೈಟ್ ಪಡೆದಿದ್ದಾರೆ ಅಂತ ಸಚಿವ ಭೈರತಿ ಸುರೇಶ್ ದಾಖಲೆ ಬಿಡುಗಡೆ ಮಾಡಿದ್ದಾರೆ.
ನಂತರ ಮಾನ್ಯ ಗೌರವಾನ್ವಿತ ಕೇಂದ್ರದ ಮಂತ್ರಿಗಳು ಮಾನ್ಯ ಕುಮಾರಸ್ವಾಮಿಯವರು, HD Kumaraswamy ಅವರಿಗೆ 75 ಬೈ 280 ಅಡಿ, 21,000 ಅಡಿ ಮಾನ್ಯ HD Kumaraswamy ಅವರಿಗೆ 21,000 ಅಡಿ ಕೊಟ್ಟಿದ್ದೀವಿ. ಈಗ ಅದನ್ನೇ ಡೀಟೇಲ್ಸು ಇದ್ರ ಮುಂದೆ ಕೊಟ್ಟಿದ್ದೀವಿ, ತಗೊಂಡವ್ರೆ ಅಂತ ಹೇಳ್ತಾ ಇದ್ದೀನಿ. 21,000 ಅಡಿ ಕೊಟ್ಟಿದ್ದೀವಿ. ಈಗ ಅದರಲ್ಲೂ ಅವರು ಮೊನ್ನೆ ಕಳೆದ ವರ್ಷದಲ್ಲಿ ಕೆಲವು ನನ್ನಷ್ಟು ಜಾಗ ಒತ್ತುವರಿಯಾಗಿದೆ, ಇನ್ನೂ ನನಗೆ ಪರ್ಯಾಯ ನಿವೇಶನ ಕೊಡಿ ಅಂತೇಳಿ ಈಗ ಹೊಸ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಅದನ್ನು ಮೂಡ ನೋಡ್ತಾ ಇದೆ, ಅದನ್ನು ಪರ್ಯಾಯ ನಿವೇಶನ ಕೊಡಬೇಕಾಗ್ತದೆ ಅವ್ರಿಗೂ.
ಮುಡಾ ಹಗರಣದಲ್ಲಿ ತಮ್ಮ ವಿಚಾರ ಕೇಳಿ ಬಂದಿರುವ ಬಗ್ಗೆ ಪ್ರತಿಕ್ರಿಯಿಸಿದ ಕೇಂದ್ರ ಸಚಿವ ಕುಮಾರಸ್ವಾಮಿ, ನನಗೆ ತುಂಬಾ ಆಶ್ಚರ್ಯ ಆಗ್ತಿದೆ, ನನ್ನ ಹೆಸರನ್ನೇಕೆ ಸೇರಿಸ್ತಿದ್ದಾರೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಕಟ್ಟಿರೋ ದುಡ್ಡಿಗೆ ಬದಲಿ ನಿವೇಶನ ಕೇಳಿದ್ರು ಕೊಟ್ಟಿಲ್ಲ, ಬೇಕಿದ್ರೆ ಸಿದ್ದರಾಮಯ್ಯಗೆ ನನ್ನ ಸೈಟನ್ನೇ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
I am really surprised that the government, by using my name, misusing my name, not using, by misusing my name, they wanted to protect themselves, what they have done illegally, Chief Minister family. They wanted to utilize my name, they wanted to get some protection. Here, the real fact is, 1984, actually at that time CITB, not MUDA. CITB, when that institution, they allotted me 21,000 square feet of land, industrial layout. In the industrial layout, they have allotted me 21,000 square feet land. I have paid the amount even in 1984 itself, 33,000 rupees I paid. But when I went there, they have given the position certificate also. When I went to see the site, there is no site at all.
So the scam has been done on you.
Up till now, yes, the scam is on me only. But they misused me. They misled me, like the CITB at that time.
There is no land at all. At that time when I went to see the site, up till now, even after 40 years, they have not given me the alternate site.
So will you now, so will you then ask Mr. Siddaramaiah to look within and understand where the scam is?
No, even Siddaramaiah want that land also. I am ready to even getting that land alternate site. He wanted to enjoy. I will also definitely I will give it to, as a gift to him.
But provided you find the land where you have paid for.
If they give me.
Right. Thank you, sir.
ಸರ್ಕಾರದ ವಿರುದ್ಧ ಮೂಡ ಹಾಗೂ ವಾಲ್ಮೀಕಿ ಹಗರಣ ವಿಚಾರದಲ್ಲಿ ಹೋರಾಟ ತೀವ್ರಗೊಳಿಸಲು ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ನಿರ್ಧರಿಸಿದ್ದಾರೆ. ಈಗಾಗಲೇ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆಗೆ ರೂಪುರೇಷೆ ಸಿದ್ಧಗೊಂಡಿದೆ. ಈ ಬೆನ್ನಲ್ಲೇ ಇವತ್ತು ಮಂಡ್ಯದಲ್ಲಿ ಕಾಂಗ್ರೆಸ್ ವಿರುದ್ಧ ಬೃಹತ್ ಹೋರಾಟಕ್ಕೆ ಬಿಜೆಪಿ ಜೆಡಿಎಸ್ ನಾಯಕರು ಪೂರ್ವಭಾವಿ ಸಭೆಯನ್ನು ನಡೆಸಲಿದ್ದಾರೆ. ಯುವ ಜೆಡಿಎಸ್ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಪಾಲ್ಗೊಳ್ತಾರೆ.
ಮೈಸೂರು ಮುಡಾದಲ್ಲಿ ನಡೆದಿರುವಂತಹ ಹಗರಣದ ಬಗ್ಗೆ ಸೂಕ್ತ ಕ್ರಮ ಆಗಬೇಕು ಅಂತ ಗವರ್ನರ್ಗೆ ಸಾಮಾಜಿಕ ಹೋರಾಟಗಾರ ಟಿಜೆ ಅಬ್ರಹಾಂ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಪತ್ನಿ ಹೆಸರಿನಲ್ಲಿ ಸಿಎಂ ಸಿದ್ದರಾಮಯ್ಯ 14 ಪರ್ಯಾಯ ನಿವೇಶನಗಳನ್ನು ಪಡೆದಿದ್ದಾರೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ದೂರು ನೀಡಲಾಗಿದೆ.
It's a clear cut violation. ಆ ಜಮೀನು ಇವರಿಗೆ ಮಾರೋಂಗಿಲ್ಲ. ದೇವರಾಜ್ ಅನ್ನೋನು ಇವ್ರ ಬಾಮೈದನಿಗೆ, ಮುಖ್ಯಮಂತ್ರಿಗಳ ಬಾಮೈದನಿಗೆ ಮಾರಿರೋದು ಮಾರಕ್ಕಾಗಲ್ಲ. ಏನು ಅಂತ ಮಾರ್ತಾರೆ? ಕೃಷಿ ಭೂಮಿ ಅಂತ. ಯಾವುದು ಲೇಔಟ್ ಫಾರ್ಮೇಶನ್ ಮಾಡಿ ಮೂಡ ಆಲ್ರೆಡಿ ಜನಕ್ಕೆ ಹಂಚಿರೋ ಜಮೀನನ್ನ ಕೃಷಿ ಭೂಮಿ ಅಂತ ಮಾರ್ತಾರ. ಸೊ ಆ ಡಾಕ್ಯುಮೆಂಟ್ ತಪ್ಪಾನೆ ಅದು ಬರ್ದಿರೋದು. ಟ್ಯಾಕ್ಸ್ ನಾನು ಕಟ್ತಾ ಇದ್ದೀನಿ ಅಂತ ಇಲ್ಲಿವರೆಗೂ ಅಂತ, ಎಲ್ಲವರೆಗೂ ಕಟ್ತಪ್ಪ, ನೀ ಸೈಟ್ಗಳಿಗೆಲ್ಲ ಕಟ್ತಾ ಇದೀನೋ, ಅಲ್ಲಿದ್ದ ಸೈಟ್ಗಳೆಲ್ಲ ನೀ ಕಟ್ತಾ? ಸಬ್ ರಿಜಿಸ್ಟರ್ ಮಾಡಿದಾಗ 3 ಎಕರೆ 16 ಗುಂಟೆ ಅಂತ ಎಲ್ಲಿತ್ತಲ್ಲಿ? ಆಲ್ರೆಡಿ ರೋಡ್ಗಳಾಗ್ಬಿಟ್ಟವೆ. ಅದು ಹೆಂಗೆ ಎಕರೆ ಎಕರೆ ಮಾಡ್ತೀರಾ ನೀವು? ಮಾಡಿದ್ರೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲಿನಲ್ಲಿರುವ ನಟ ದರ್ಶನ್ಗೆ ಜೈಲೂಟವೇ ಗತಿಯಾಗಿದೆ. ಮನೆಯೂಟಕ್ಕೆ ಅನುಮತಿ ನೀಡಲು ಸಾಧ್ಯವಿಲ್ಲ ಅಂತ 24ನೇ ಎಸಿಎಂಎಂ ಕೋರ್ಟ್ ಆದೇಶ ನೀಡಿತ್ತು. ಈ ಮಧ್ಯೆ ಹೈಕೋರ್ಟ್ನಲ್ಲಿ ಸಲ್ಲಿಸಲಾಗಿದ್ದ ರಿಟ್ ಅರ್ಜಿ ವಿಚಾರಣೆ ನಾಡಿದ್ದು ನಡೆಯಲಿದ್ದು, ಕೋರ್ಟ್ ಏನ್ ಹೇಳುತ್ತೆ ಅನ್ನೋದನ್ನ ಕುತೂಹಲ ಮೂಡಿಸಿದೆ.
ಉತ್ತರ ಪ್ರದೇಶದ ಮೀರತ್ನಲ್ಲಿ ಕನ್ವರ್ ಯಾತ್ರಾರ್ಥಿಗೆ ಕಾರ್ ಡಿಕ್ಕಿಯಾಗಿದೆ. ಈ ವೇಳೆ ಸಿಟ್ಟಿಗೆದ್ದ ಯಾತ್ರಿಗಳು ಕಾರ್ ತಡೆದು ಕಾರನ್ನು ಧ್ವಂಸಗೊಳಿಸಿದ್ದಾರೆ. ಅಲ್ಲದೆ ಕಾರ್ ಚಾಲಕನ ಮೇಲೆ ಮನಸೋ ಇಚ್ಛೆ ಹಲ್ಲೆಯನ್ನ ಮಾಡಿದ್ದಾರೆ.
ಪ್ಯಾರಿಸ್ ಒಲಿಂಪಿಕ್ಸ್ ಕ್ರೀಡಾಕೂಟಕ್ಕೆ ವರ್ಣರಂಜಿತ ಚಾಲನೆ ಸಿಕ್ಕಿದೆ. ಫ್ರಾನ್ಸ್ನ ರಾಜಧಾನಿಯ ಜೀವನದಿ ಸೀನ್ ನದಿ ಮೇಲೆ ಅದ್ಧೂರಿ ಉದ್ಘಾಟನಾ ಸಮಾರಂಭ ನಡೆಯಿತು. ಜಗತ್ತಿನ 10,000ಕ್ಕೂ ಅಧಿಕ ಕ್ರೀಡಾಪಟುಗಳು ದೋಣಿಯ ಮೂಲಕ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಅಧಿಕೃತವಾಗಿ ಕಾಲಿಟ್ಟಿದ್ದಾರೆ. ಈ ಬಾರಿ ಭಾರತ ದೇಶವನ್ನು ಪ್ರತಿನಿಧಿಸುವ ಕ್ರೀಡಾಪಟುಗಳ ಪರ ಇಬ್ಬರು ಧ್ವಜಧಾರಿಗಳಿದ್ದಾರೆ. ಭಾರತದ ದಿಗ್ಗಜ ಟೇಬಲ್ ಟೆನ್ನಿಸ್ ಆಟಗಾರ ಅಚಂತಾ ಶರತ್ ಕಮಲ್ ಹಾಗೂ 2 ಬಾರಿ ಒಲಿಂಪಿಕ್ಸ್ ಪದಕ ಗೆದ್ದ ಶಟ್ಲರ್ PV Sindhu ಧ್ವಜ ಹಿಡಿದು ಸಾಗಿದ್ರು. ಅದ್ಧೂರಿ ಕಾರ್ಯಕ್ರಮದಲ್ಲಿ ಖ್ಯಾತ ಗಾಯಕಿ ಲೇಡಿ ಗಾಗಾ ನೆರೆದರವನ್ನ ರಂಜಿಸಿದ್ರು.
ಮಹಿಳಾ T20 Asia Cup semifinal ಪಂದ್ಯ ಭಾರತ ಹಾಗೂ ಬಾಂಗ್ಲಾದೇಶ ನಡುವೆ ನಡೆದಿದ್ದು, ಭಾರತ 10 ವಿಕೆಟ್ಗಳಿಂದ ಬಾಂಗ್ಲಾದೇಶವನ್ನು ಮಣಿಸಿ ಫೈನಲ್ ತಲುಪಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಬಾಂಗ್ಲಾದೇಶ ನಿಗದಿತ ಓವರ್ನಲ್ಲಿ 8 ವಿಕೆಟ್ ನಷ್ಟಕ್ಕೆ 80 ರನ್ ಪೇರಿಸಿತು. ಬಾಂಗ್ಲಾ ನೀಡಿದ 81 ರನ್ಗಳ ಗುರಿ ಬೆನ್ನತ್ತಿದ ಭಾರತ ತಂಡ 11 ಓವರ್ಗಳ ಮುಕ್ತಾಯಕ್ಕೆ ವಿಕೆಟ್ ನಷ್ಟವಿಲ್ಲದೆ 83 ರನ್ ಬಾರಿಸಿ ಗೆಲುವಿನ ನಗೆ ಬೀರ್ತು. ಇನ್ನೊಂದು ಪಂದ್ಯದಲ್ಲಿ ಪಾಕ್ ವಿರುದ್ಧ ಶ್ರೀಲಂಕಾ ತಂಡ ಭರ್ಜರಿಯಾಗಿ ಗೆದ್ದು ಬೀಗಿದೆ. ಪಾಕಿಸ್ತಾನ ನೀಡಿದಂಥ 141 ರನ್ಗಳ ಗುರಿಯನ್ನು 19.5 ಓವರ್ನಲ್ಲಿ 7 ವಿಕೆಟ್ ನಷ್ಟಕ್ಕೆ 141 ರನ್ ಗಳಿಸಿ 3 ವಿಕೆಟ್ ಅಂತರದಲ್ಲಿ ವಿರೋಚಿತ ಗೆಲುವನ್ನು ಸಾಧಿಸಿತು. ಇನ್ನು ನಾಳೆ ಫೈನಲ್ ಪಂದ್ಯ ನಡೆಯಲಿದ್ದು, ಭಾರತ ಶ್ರೀಲಂಕಾ ತಂಡ ಪ್ರಶಸ್ತಿಗಾಗಿ ಸೆಣಸಾಟವನ್ನು ನಡೆಸಲಿವೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.